ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಕೆಂಪು ಕಲ್ಲು ಮತ್ತು ಮರಳು ಸಮಸ್ಯೆಯ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹರೀಶ್ ಕುಮಾರ್ ಅವರು ಇಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಹಲವು ಮಾಹಿತಿಗಳನ್ನು ನೀಡಿದ್ದಾರೆ. ಉಭಯ ಜಿಲ್ಲೆಗಳಲ್ಲಿ ಕೆಂಪು ಕಲ್ಲು ಮತ್ತು ಮರಳು ಸಮಸ್ಯೆ ಅನೇಕ ವರ್ಷಗಳಿಂದ ಇದೆ. ಈ ಹಿಂದೆ ಜಿಲ್ಲೆಯಲ್ಲಿ ಕೆಂಪು ಕಲ್ಲು ಗಣಿಗಾರಿಕೆಗೆ ಕೇವಲ ಐದು ಪರ್ಮಿಟ್ಗಳಿದ್ದವು. ಪರ್ಮಿಟ್ ಪಡೆಯಲು ಕಷ್ಟವಿತ್ತು. ಹಾಗಾಗಿ ಲೈಸೆನ್ಸ್ ಇಲ್ಲದೆ ಅನೇಕ ಮಂದಿ ಅನಧಿಕೃತವಾಗಿ ಕಲ್ಲು ಗಣಿಗಾರಿಕೆಯನ್ನ ನಡೆಸ್ತಾ ಇದ್ರು. ಇತ್ತೀಚೆಗೆ ಲೈಸೆನ್ಸ್ ಇದ್ದವರು ಮಾತ್ರ ಗಣಿಗಾರಿಕೆಯನ್ನ ನಡೆಸಬಹುದೆಂದು ತಿಳಿಸಿದ್ದರಿಂದ ನಾಲ್ಕು ತಿಂಗಳುಗಳಿಂದ ಕಲ್ಲು ಗಣಿಗಾರಿಕೆ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಇದರಿಂದ ಸಮಸ್ಯೆಗೊಳಗಾದ ಗಣಿಗಾರಿಕೆಯವರು ಒಟ್ಟಾಗಿ ಸಂಘಟನೆಯನ್ನ ರಚಿಸಿ ಸರ್ಕಾರದ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ. ಬಳಿಕ ಬೆಂಗಳೂರಿನಲ್ಲಿಯೂ ಕೂಡ ಈ ಕುರಿತು ಮಾತುಕತೆಗಳು ನಡೆದಿವೆ. ಸಿಎಂ, ಡಿಸಿಎಂ, ಉಸ್ತುವಾರಿ ಸಚಿವರು ಮತ್ತು ಜಿಲ್ಲೆಯ ಮುಖಂಡರು ಸೇರಿದಂತೆ ಎಲ್ಲರೂ ಸೇರಿ ಮಾತುಕತೆ ನಡೆಸಿದ ಪರಿಣಾಮವಾಗಿ ನಿಯಮ ಸರಳೀಕರಣಗೊಂಡು ಇದೀಗ ಅಧಿಕೃತವಾಗಿ ಪರವಾನಗಿ ನೀಡುವ ಬಗ್ಗೆ ಕಾನೂನು ರಚನೆಯಾಗಿದೆ. ಸರ್ಕಾರಿ ಆದೇಶ ಪ್ರಕಟವಾಗಲು ಮಾತ್ರ ಬಾಕಿ ಇದೆ ಎಂದು ಅವರು ತಿಳಿಸಿದ್ದಾರೆ. ಈ ವಿಚಾರದಲ್ಲಿ ಕಲ್ಲು ಗಣಿಗಾರಿಕೆ ಸಂಘಟನೆಯವರು ಪ್ರತಿಭಟನೆಯನ್ನು ನಡೆಸಿಲ್ಲ. ಬಿಜೆಪಿಯವರು ಮಾತ್ರ ರಾಜಕೀಯ ಉದ್ದೇಶಕ್ಕಾಗಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಈ ಹಿಂದೆ ಬಿಜೆಪಿ ಅಧಿಕಾರ ಇರುವಾಗಲೂ ಕೂಡ ಅಕ್ರಮವಾಗಿ ಗಣಿಗಾರಿಕೆ ನಡೀತಾ ಇತ್ತು. ಆಗ ಅವರು ಕಾನೂನು ರಚನೆಯ ಬಗ್ಗೆ ಮನಸ್ಸು ಮಾಡಿಲ್ಲ, ಯಾಕೆ ಮಾಡಿಲ್ಲ ಎಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಬಿಜೆಪಿ ಅವರಿಂದ ಸ್ಪೀಕರ್ಗೆ ಯಾವ ಡೆಡ್ಲೈನ್ ಕೂಡ ಬೇಡ, ಬೆಂಗಳೂರಿಗೆ ಪಾದಯಾತ್ರೆಯ ಅವಶ್ಯಕತೆಯೂ ಇಲ್ಲ, ನಿಮ್ಮ ರಾಜಕೀಯ ಡೊಂಬರಾಟವನ್ನ ನಿಲ್ಲಿಸಿ ಎಂದು ಅವರು ತಿಳಿಸಿದರು.
ಏನು ರಾಯಲ್ಟಿ ಇದೆ ಅದನ್ನು ಕೂಡ ನೂರರ ಆಸುಪಾಸಿನಲ್ಲಿ ಇರಿಸಬೇಕು ಅಥವಾ ಅದನ್ನು ಕಡಿಮೆ ಮಾಡಬೇಕು. ಮತ್ತು ಲೈಸೆನ್ಸ್ ಇಶ್ಯೂಯಿಂಗ್ ಅಥಾರಿಟಿ ಅವರಿಗೆ ಅದನ್ನು ಸರಳೀಕರಣಗೊಳಿಸಿ ಸರಳೀಕರಣಗೊಳಿಸಿ ಲೈಸೆನ್ಸ್ ಇಶ್ಯೂ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ರೂಲ್ಸ್ ಎಲ್ಲ ಫ್ರೇಮ್ ಮಾಡಿ ಡ್ರಾಫ್ಟ್ ಆಗಿ ಇವತ್ತು ಕ್ಯಾಬಿನೆಟ್ನಲ್ಲಿ ಕೂಡ ಅದು ಮಂಜೂರಾಗಿದೆ. ಇವತ್ತು ಅಸೋಸಿಯೇಷನ್ ಅವರು ಯಾವತ್ತೂ ಪ್ರತಿಭಟನೆ ಮಾಡಲಿಲ್ಲ, ತಾವು ದಯವಿಟ್ಟು ತಿಳ್ಕೊಳ್ಬೇಕು. ಅಸೋಸಿಯೇಷನ್ ಅವರು ಪ್ರತಿಭಟನೆ ಎಲ್ಲಿಯೂ ಮಾಡಲಿಲ್ಲ. ಅವರು ಮಂತ್ರಿಗಳನ್ನ, ಸರ್ಕಾರವನ್ನ ಭೇಟಿ ಮಾಡಿ ಅದಕ್ಕೆ ಬೇಕಾದಂಥ ಯಾವ ರೀತಿ ಅದನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಸಲಹೆ ಸೂಚನೆಗಳನ್ನು ಕೊಟ್ಟು ತಮ್ಮ ಕೆಲಸವನ್ನು ಮಾಡಿಕೊಳ್ತಿದ್ದಾರೆ ಹೊರತು ಯಾವತ್ತೂ ಅವರು ಪ್ರತಿಭಟನೆಗೆ ಇಳಿಲಿಲ್ಲ. ಇವತ್ತು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ಬಿಜೆಪಿಯವರು. ನಿನ್ನೆ ಕೂಡ ಒಂದು ಪ್ರತಿಭಟನೆ ಮಾಡಿದ್ದಾರೆ, ಬಹಳಷ್ಟು ಹಾಸ್ಯಮಯವಾಗಿತ್ತು, ನೋಡ್ಲಿಕ್ಕೆ ಚೆನ್ನಾಗಿತ್ತು. ಅವರ ಲ್ಯಾಂಗ್ವೇಜು, ಅವರ ಡ್ಯಾನ್ಸು, ಪದ್ಯ, ಒಂದು ರೀತಿ ಪಿಕ್ನಿಕ್ ಹೋದಾಗೆ ಆಯ್ತು ಅದನ್ನು ನೋಡುವಾಗ ನಮಗೆ ಕೂಡ ಒಮ್ಮೆ. ಡೆಡ್ಲೈನ್, ಸ್ಪೀಕರಿಗೆ ಡೆಡ್ಲೈನ್ ಯಾವ ಅವಶ್ಯಕತೆಯೂ ಇಲ್ಲ. ನೀವು ಡೆಡ್ಲೈನ್ ಕೊಡೋದು ಬೇಡ, ಬೆಂಗಳೂರಿಗೆ ಪಾದಯಾತ್ರೆ ಮಾಡೋದು ಬೇಡ, ನಿಮಗೆ ಯಾವುದೇ ಕಷ್ಟ ನಾವು ಕೊಡೋದಿಲ್ಲ. ಜನರ ಕಷ್ಟವನ್ನ ಪರಿಹಾರ ಮಾಡಲಿಕ್ಕೆ ನಾವು ಕಾನೂನನ್ನು ಸರಳೀಕರಣಗೊಳಿಸಿ ರಾಯಲ್ಟಿಯನ್ನು ಕಡಿಮೆ ಮಾಡಿ ಶೀಘ್ರ ಗವರ್ಮೆಂಟ್ ಆರ್ಡರ್ ಆಗ್ತದೆ. ಆದ್ದರಿಂದ ನಿಮಗೆ ಯಾವುದೇ ಕಷ್ಟ ಕೊಡುವುದಿಲ್ಲ. ನಿಮ್ಮ ರಾಜಕೀಯ ಡೊಂಬರಾಟವನ್ನು ನಿಲ್ಲಿಸಿ. ನಿಮ್ಮ ಸರ್ಕಾರ ಇರುವಾಗ ಯಾಕೆ ಮಾಡಲಿಲ್ಲ ನೀವು? ನಿಮ್ದು ಈಗ ಸರ್ಕಾರ ಇತ್ತಲ್ಲ, ಆಗ ಕೂಡ ಇದೇ ಲೈಸೆನ್ಸ್ ಇದ್ದದ್ದು.
ಹೋಗ್ತಾ ಇತ್ತು, ಜನರಿಗೆ ಕಿರುಕುಳ ಆಗ್ತಾ ಇತ್ತು, ಕಾಂಟ್ರಾಕ್ಟ್ಗಳಿಗೆ ಕಿರುಕುಳ ಆಗ್ತಾ ಇತ್ತು, ಕಷ್ಟ ಬರ್ತಾ ಇದ್ರು, ಏನೋ ಮಾಡಿ ವ್ಯಾಪಾರ ವ್ಯವಹಾರ ಉದ್ದಿಮೆ ನಡೆಸ್ಕೊಂಡು ಹೋಗ್ತಾ ಇದ್ರು. ಇವತ್ತು ಈ ಎಲ್ಲ ಕಷ್ಟಗಳಿಗೆ ಪೂರ್ಣ ವಿರಾಮ ಹಾಕಬೇಕು. ಈ ಕಷ್ಟ ಮತ್ತೆ ಬರಬಾರ್ದು, ಒಂದು ಪರ್ಮನೆಂಟ್ ಸೊಲ್ಯೂಷನ್, ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಇನ್ನು ಯಾವ ಸರ್ಕಾರ ಬಂದರೂ ಇದರಿಂದ ಯಾವುದೇ ಅಡ್ಡಿ ಆತಂಕ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಇವತ್ತು ನಮ್ಮ ಸರ್ಕಾರ ಈ ಒಂದು ಕಾನೂನನ್ನ ಬದಲಾವಣೆ ಮಾಡುವ ಅಂತಿಮ ಹಂತಕ್ಕೆ ಬಂದಿದೆ.
ಜಿಲ್ಲೆಯ ಅಭಿವೃದ್ಧಿಗೆ ಪೂರಕವಾಗಿ ಅವರು ಅನುದಾನವನ್ನು ಅವರು ನಮ್ಮ ಸಚಿವರನ್ನು ಅಥವಾ ಸರ್ಕಾರದ ಗಮನ ಸೆಳೆದು ಅವರು ಇಲ್ಲಿಗೆ ತರಿಸಿದ್ದಾರೆ ಅಂತಾದ್ರೆ ನೀವು ಅದನ್ನು ಅಪ್ರಿಷಿಯೇಟ್ ಮಾಡಬೇಕಾಗಿತ್ತು. ನೀವು ಸೋತ ಅಭ್ಯರ್ಥಿಗಳು ಅಂತ ನೀವು ಹೇಳ್ತೀರಿ. ಸೋತ ಅಭ್ಯರ್ಥಿಗಳು ಇವತ್ತು ಚುನಾವಣೆ ಅನ್ನೋದು ಪ್ರಜಾಪ್ರಭುತ್ವದ ಒಂದು ಪ್ರೋಸೆಸ್ನಲ್ಲಿ ಇದು ನಡೆಯುವಂಥದ್ದು. ಆದ್ರೆ ಸೋತ ತಕ್ಷಣ ಅವನ ಜವಾಬ್ದಾರಿಯನ್ನು ನಾವು ನುಣುಚಿಕೊಳ್ಳಿಕ್ಕೆ ಆಗೋದಿಲ್ಲ. ಇವತ್ತು ನೀವು ಸ್ವಲ್ಪ ಹೆಚ್ಚಿನ ಮತಗಳನ್ನು ಪಡೆದುಕೊಂಡಿರ್ಬೋದು, ಅವರು ಸ್ವಲ್ಪ ಕಡಿಮೆ ಮತದಿಂದ ಸೋತಿರ್ಬೋದು. ಆದ್ರೆ ಅವರು ಜವಾಬ್ದಾರಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನೀವು ಅವರನ್ನು ಅಪ್ರಿಷಿಯೇಟ್ ಮಾಡಬೇಕು. ಅದು ಬಿಟ್ಟು ನಿಮ್ಮ ಚಿಲ್ಲರೆ ರಾಜಕಾರಣ ಎಲ್ಲ ಇದೆಲ್ಲ, ಇದನ್ನು ಮಾಡುವಂತ ಕೆಲಸಕ್ಕೆ ಹೋಗ್ಬೇಡಿ. ಬ್ರಜೇಶ್ ಚೌಟರು ನನ್ನ ಆತ್ಮೀಯ ಸ್ನೇಹಿತರು, ನಿಮಗೆ ನಾನು ಹೇಳ್ತಾ ಇದ್ದೇನೆ, ನೀವು ಅಭಿವೃದ್ಧಿ ಪೂರಕವಾದ ಕೆಲಸ ಮಾಡಿ ನಿಮ್ಮೊಟ್ಟಿಗೆ ನಾವು ನಿಲ್ತೇವೆ ಅಂತ ಮೊದಲಿಂದಲೇ ಹೇಳ್ತಿದ್ದೇವೆ, ಇವತ್ತು ಕೂಡ ಹೇಳ್ತಾ ಇದ್ದೇನೆ. ಯಾವ ಅಭಿವೃದ್ಧಿ ಕೆಲಸಕ್ಕೆ ನಿಮಗೆ ನಾವು ನಾವು ಬೇಕು, ನಿಮ್ಮೊಟ್ಟಿಗೆ ಬೇಕು ಅಂತಂದ್ರೆ ನಮ್ಮನ್ನು ಕರೀ, ನಾವು ಬರ್ತೇವೆ. ನೀವು ಅದು ಬಿಟ್ಟು ಎಲ್ಲದರಲ್ಲೂ ರಾಜಕೀಯ ಮಾಡುವಂಥದ್ದು, ಕೇವಲ ಜನರನ್ನು ಜಾತಿ ಧರ್ಮದ ವಿಚಾರ ಇಟ್ಕೊಂಡೇ ಜನರನ್ನು ನೀವು ಓಲೈಸುವಂತ ಕೆಲಸ ಇದನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ.